ಇಲ್ಲಿ ಶರಣ ಸಂಸಾರ ಮಾಡಕತ್ತಾನ. ಹರಕ ಜಂತಿ ಮುರುಕು ತೊಲಿ, ಅಂತ ಮನಿ ಕೊಟ್ಟಾರ. ಅಂತ ಮನ್ಯಾಗ ಒಡಕ ಗಡಿಗಿ ಚಲೋ ಚಲೋ ಬಾಂಡೆ ಎಲ್ಲ ಅವರೇ ತಗೊಂಡಾರ. ಒಡದಿವು ಸೋರಾವು, ಕೆಲಸಿಗೆ ಬರ್ಲಾರ್ದ ಎಲ್ಲ ಸಾಮಾನು ಇವ್ರಿಗೆ ಕೊಟ್ಟಾರ. ಕೆಲಸಿಗೆ ಬರೋ ಸಾಮಾನು ಹೊಸ ಹೊಸವೆಲ್ಲ ಅವ್ರು ತಗೊಂಡಾರ. ತಗೊಳ್ಳಿ ಅಂದಳು ಮಾದೇವಿ, ತಗೊಳ್ಳಿ, ಅದ್ರಾಗೆ ಜೀವನ ನೋಡ್ರಿ. ಎಟ್ಟು ಸಂತರು ಶರಣರು ಹೆಂಗ್ ಮಾಡ್ತೀರಂದ್ರ ತಿರ್ಕೊಂಡು ತಂದು ಕರ್ಕೊಂಡು ಉಣ್ತೀರಂತ. ಬೇಡ್ಕೊಂಡು ತರ್ತಿರ್ಲ, ತಿರ್ಕೊಂಡು ತಂದು ಕರ್ಕೊಂಡು ಉಣೋದ್ರಾಗ ಬಹಳ ಮಜಾ ಅದ ಅಂತ. ಇಲ್ಲಿ ಶರಣ ಕರಕಿ ಬಂಜಾರ ಭೂಮಿ ಕೊಟ್ಟಾರ. ನೋಡಮ್ ನಡಿ ಮಾದೇವಿ, ಹೊಲಕ್ಕೆ ಹೋಗಮ್ ನಡಿ ಅಂತಾನ. ಅಂತ ಮಡ್ಡಿ ಹೊಲಕ್ಕೆ, ಮಡ್ಡಿ ಹೊಲದಾಗ ಹೋಗಿ ಏನ್ ಮಾಡ್ಬೇಕು? ಊರಾಗೆಲ್ಲ ಮಾತಾಡ್ತಿದ್ರು, ಏನು ಹುಚ್ಚನ ಶರಣ ಮಡ್ಡಿ ಹೊಲಕ್ಕೆ ನಡ್ದಾನ ನೋಡು. ತಮಗೆಲ್ಲ ಚೊಲ್ ಚಲೋ ಹೊಲ ಕೊಟ್ಟಾನ, ಚಲೋ ಮನಿ ಕೊಟ್ಟಾನ, ಚಲೋ ಎಲ್ಲ ಅವ್ರಿಗೆ ಕೊಟ್ಟಾರ. ಒಡಕ ಹರಕ ಮುರುಕ ಬೆಳಿಲಾರ್ದ ಹೊಲ ಇಲ್ಲ ಇವ್ರು ತೊಗೊಂಡಾರ. ಏನು ಹುಚ್ಚದನ ಶರಣ ಅಂತ ಕೆಲವು ಮಂದಿ ಅಂತಿತ್ತು, ಕೆಲವು ಮಂದಿ ಹೊಗಳತಿತ್ತು. ಇದ್ರ ಇರ್ಬೇಕು ಕರ್ಣನಂತವ, ಧರ್ಮನಂತವ. ನಮ್ಮೂರೊಳಗ ಧರ್ಮರಾಜ ಇದ್ದಂಗ ಅದ ನಮ್ಮ ಶರಣ. ಪ್ರಾಣನೇ ಹೋಗಲೆಕ್ಕ ಅವ ಅಭಿಮಾನ ಬಿಡಂಗಿಲ್ಲ, ಸ್ವಾಭಿಮಾನದ ವ್ಯಕ್ತಿ ಅದಾನ ಅಂತ ಹಿಂಗನು ಜನ ಅಂತಿತ್ತು. ಭಕ್ತಿವಾನ್ ಇದ್ದವ, ಮರುಳಾರಾಧ್ಯರ ಕೈಯಾಗ ತಯಾರಾಗಿದ್ದ ಗಡಿ ಅದು ಅಂತ ಗರಡಿ ಮನ್ಯಾಗ ತಯಾರಾಗ್ಯಾನ. ಅಂಜಲಿಲ್ಲ, ಅಳಕಲಿಲ್ಲ, ಮಡ್ಡಿ ಭೂಮಿಗೆ ಹೋದ್ರು ಇಬ್ರು ಗಂಡ ಹೆಂಡತಿ. ಕಚ್ಚಿ ಹಾಕ್ಯಾಳ ಮಾದೇವಿ. ಕಚ್ಚಿ ಹಾಕಿ ಅದೆಲ್ಲ ಭೂಮಿ ಏನ್ ಮಾಡ್ಲಕತ್ತಾರ, ಕಲ್ಲ ಮಣ್ಣ ಎಲ್ಲ ಸಾಫ್ ಮಾಡ್ಲಕತ್ತಾರ. ಮುಳ್ಳು ಇದ್ದಿದ್ದು ಮಡ್ಡಿ ಇದ್ದಿದ್ದು ಎಲ್ಲ ಕಡ್ದು ಇದು ಮಾಡ್ತಾರ. ಅವಾಗ ಎಲ್ಲರೂ ನಿಂತು ನೋಡಿ ನಗತಿದ್ರಂತ. ಅದು ಹೊಲ ತೊಗೊಂಡು ಏನು ಮಾಡ್ತಾರ, ಆ ಹೊಲದಾಗ ಇವ್ರೇನು ಬೆಳೀತಾರೆ, ಏನು ಉತ್ಸವ, ಏನು ಉತ್ಸವ ಇವು? ಹುಚ್ಚಲ್ಲವರು ಹುಚ್ಚು ಹಿಡ್ಸಕ್ ಬಂದಾರ ಜಗತ್ತು. ಇವತ್ತು ನಮ್ಗೆ ಹುಚ್ಚು ಹಿಡ್ದದ, ಈಗ ಪುರಾಣ ನಡೆದಿಲ್ಲ. ಅವ್ರು 200 ವರ್ಷ ಹೋಗ್ಯಾರ ಖರೆ, ಹುಚ್ಚರ ಅವರು. ಮಡ್ಡಿ ಭೂಮಿ ಇದ್ರೆ ಇರ್ಲೇಕ ಭೂಮಿ ತಾಯಿ ಕೃಪೆ ಪಡಿಬೇಕು, ಭೂಮಿ ತಾಯಿಗೆ ಕೃಪೆ ಪಡಿಬೇಕಂತೇಳಿ ಅಲ್ಲೇ ನೇಗಿಲು ಹೊಡಿತಾರೆ, ಕುಂಟಿ ಹೊಡಿತಾರೆ, ಎಲ್ಲ ಹೊಲ ಸಾವನು ಮಾಡಕತ್ತಾರೆ. ಎಷ್ಟು ವರ್ಷಕ್ಕಾಗಲೇಕ ಇದಕ್ಕೆ ಹೊಲ ಸಾವನು ಮಾಡೇ ಬಿಡೋದು, ಈ ಹೊಲ ಹಸನು ಮಾಡೇ ಬಿಡೋದು. ಶರಣ ಬಸವ ಬರೇ ಹೊಲ ಹಸನು ಮಾಡಿಲ್ಲ, ತನು ಎಂಬ ಹೊಲವ ಹಸನು ಮಾಡಕ್ ನಿಂತಾನ. ತನು ಎಂಬ ಹೊಲವ ಹಸನು ಮಾಡ್ಯಾನ.
ನೋಡ್ರಿ, ಶಮೆ ದಮೆ ಎರಡು ಎತ್ತು ಹೂಡ್ಯಾನ, ಭವಸಾರ ತಿಳಿಸಲು ಕುಂಟಿ ಹೊಡಿತಾನ, ತನು ಎಂಬ ಹೊಲ ಹಸನ ಮಾಡ್ಯಾನ, ಗುರು ಎಂಬ ಬೀಜ ಅದ್ರಾಗ ಬಿತ್ತಾನ, ಪಂಚಕ್ಲೇಶವ ತೆಳೆದು ಪಕ್ಷಿಗಳ ಕರೆದಾನ. ಮುಂದೆ ಬರ್ತದ ಕರ್ಮದ ಕಣದಲ್ಲಿ ತೆನೆಗಳ ಮುರುಷಾನ, ತೂರ್ಯಾತೀತನಾಗಿ ರಾಶಿ ತೂರ್ಯಾನ ಶರಣ. ಬರೇ ಹೊಲ ಹಸನ ಮಾಡಿಲ್ಲ, ತನ್ನ ಹೊಲ ತನು ಎಂಬ ಹೊಲ ಹಸನ ಮಾಡ್ಯಾನ. ಒಳಗನು ಕೂಡ ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ಅರಿಷಡ್ ವರ್ಗಗಳು ಇವನು ಸುದ್ದ ಆಗಬೇಕಲ್ರಿ. ಇವು ತೊಳೆದಾನ. 6 ಅಳಿ 3 ತಿಳಿ. ಸಾಧು, ಸಾ ಅಂದ್ರೇನ್ರಿ? 6. ದು ಅಂದ್ರೇನು? ತೊಳೆಯೋದು. ಸಾ ಅಂದ್ರ 6. ಶಟಸ್ಥಲಗಳು 6 ಅದಾವ. ಭಕ್ತ, ಮಹೇಶ, ಪ್ರಾಣಲಿಂಗಿ, ಪ್ರಸಾದಿ, ಶರಣ, ಐಕ್ಯ. ಇವು 6 ಅಳದು ನಿಂತವನಿಗೆ ಸಾಧು ಅಂತಾರ. ಒಂದೊಂದು ಒಬ್ಬ ಹಿಂಗೆ ಅಂತೀನಂತ, ಏನ್ರಿ ಕೆಲಸ ಹೇಳೋಣ, ಏ ನಾ ಸಾಧು ಆತೀನಿ ನೋಡೋಣ ಅಂತ, ನಾ ಮಠಕ್ಕೆ ಹೋತೀನಿ ನೋಡು, ಜೋಳಿಗೆ ಹಾಕೋತೀನಿ ನೋಡ, ಕಾವಿ ಹಾಕೋಣ, ಏನ್ರಿ ಕೆಲಸ ಹೇಳೋಣ, ನಾ ಸಾಧು ಆತೀನಿ. ಇದು ಖರೇನೆ ಸಾಧು ಆಗಂಗದ ಅಂತ ಅವರು. ಇವ ಸಾಧು ಆಗೋದಂದ್ರೆ ನನ್ನ ಜೀವನ ಹೆಂಗ ಯವ್ವ ಅಂತ ಕೆಲಸನೇ ಹೇಳ್ತಿದ್ದಿಲ್ಲ. ಬೀಸ್ಕೊಂಬ, ನಿಂಗೆ ಹೇಳಿಲ್ಲ ನಾ ಸಾಧು ಆತೀನಿ ನೋಡು, ಏನ್ರೇ ತಗೊಂಡ್ ಬಾ ಅಂದ್ರೆ ಸಾಧು ಆತಿನ ನಾವ. ಹೋಗಿ ಬಸಮ್ಮಕ್ಕನ ಎದುರು ಹೇಳ್ದಳು ಶಾಣಮ್ಮಕ್ಕ, ನನ್ನ ಗಂಡ ಏನಾರ ಹೇಳೋಣ ಬರೀ ಸಾಧುನೇ ಹಾಕಿನಂತದ್ರಿ, ಮಠಕ್ಕೆ ಹೋತೀನಂತಾನ, ವಾದನಂದ್ರೆ ಹ್ಯಾಂಗ ಮಾಡ್ಲಿ ಅವ್ವ? ಏ ಹೋತೀನಂದವ್ರು ಎಂದೂ ಹೋಗಂಗಿಲ್ಲ, ಒಂದ್ ಕೆಲಸ ಮಾಡ್ನಿ. ಬಸಮ್ಮಕ್ಕ ಹೇಳ್ತಾಳ, ಏನು ಮತ್ತೆ ಇಲ್ಲಿ ಬಸಮ್ಮಕ್ಕಿದ್ರೆ ತಪ್ಪು ತಿಳ್ಕೊಬೇಡ್ರವ್ವ, ಸೋಮ ಹೆಸರು ತಗೋತೀನ. ಏನ್ ಹೇಳ್ತಾಳೆ? ಸಾಧು ಆತಿನಂತಾನ. ಆಗನು ಯವ್ವ ಆದ್ನಂದ್ರೆ ಹೆಂಗ? ಆಗಲ್ಲವ, ಸೋಮ ಆಗನು. ಆಯ್ತು, ಸೀದಾ ಬಂದಂತ ನೀರ್ ತೊಂಬರಿ, ಹೋಗಿ ಕೊಡ ತೊಗೊಂಡು ನೀರು ತೊಂಬರಿ ಅಂದಳಂತ. ನಾ ಹೇಳಿಲ್ಲ ನಿನಗ, ನಾ ಸಾಧು ಆತೀನಿ ನೋಡು. ಆಗಂದಳಕಿ. ಹಾ, ವಿಚಾರ ಮಾಡಿ ಮಾತಾಡಕತ್ತಿದ್ದಿಲ್ಲ? ಏ ಬನಾರ್ ವಿಚಾರ ಮಾಡಿ ನಡ್ರಿ ಸಾಧು ನಡ್ರಿ, ಹೋರಿ ಮಠಕ್ಕೆ ಹೋರಿ ಹೋರಿ ಅಂದಳು. ಅವ ಅಂದ, ಅನ್ನೋದೆಲ್ಲ ಅಂದ, ನಾ ಈಗ ಎಲ್ಲಿಗೋಲಿ ಅಂದವ. ಅಯ್ಯಪ್ಪ, ಇದು ಏನು ಎದುರಾಗ್ಲಿಕತ್ತಲ್ಲ ಇವತ್ತ. ಆತ್ರಿ ಸಾಧು, ಆರ್ ನಡ್ರಿ ನಡ್ರಿ ಹೊರಗೆ ನಡಿ. ಅಲ್ಲ ವಿಚಾರ ಮಾಡಿ ನಾ ಹೋಗ್ತೀನಿ. ಏ ಹೋರಿ, ಸಾಕಾಗ್ಯದ ನನಗೆ. ಜಾವ್ ಬಾಗಲು ಹೊರಗೆ ಹಾಕದಳು. ಮತ್ತೆ ಅತ್ತಾತ ಹೋಗಿ ಮತ್ತೆ ಹೆಣಿಕೆ ಹಾಕದ ನೋಡಿ, ನಮ್ಮ ವಿಚಾರ ಮಾಡು. ಏ ಎಲ್ಲ ವಿಚಾರ ಮಾಡು.
ಇವ ಅಂದ, ಮಠಕ್ಕೆಲ್ಲ ಹೋಗ್ತೀನಂದ. ಅಯ್ಯಪ್ಪ ಸುಮ್ಮನೆ ರೀ ಅಂದಲು, ಅಯ್ಯಪ್ಪ ಒಂದು ಕೊಡ ನೀರು ತಂದ್ರೆ ಮುಗದೆ ಹೋತಿತ್ತು. ಇವ ಬಂದು ಎಲ್ಲಿ ಕೂತ? ನಡು ಊರಾಗ ಹಳ್ಳಿ ಗಿಡದ ಕೆಳಗೆ ಕಟ್ಟಿ ಮೇಲೆ ಕೂತ. ನಡು ಊರಾಗ ಬಂದು ಕಟ್ಟಿ ಮೇಲೆ ಕೂತ. ಈ ಕೊಟ್ಟು ಕಳಿಸ್ತಾಳೆ ಯಾರಿಗಾರ ಪರಗಳಿಗೆ ಹಚ್ಚಿ ಕಳಿಸ್ತಾಳ. ಸುಮ್ಮ ಅಂದಾಳ ಅನ್ನೋ ಇವ ಒಳಗ. ಆಕಿ ಕಳಿಸ್ಲೇ ಇಲ್ಲ. ನಾಕಾಯ್ತು, ಬೋರೆಲ್ಕ್ ನೀರೇ ತರ್ಬೇಕಂತ ಆಕಿನೇ ನೀರ್ ತರ್ಲಕ್ ಬಂದಳು. ನನ್ನ ಹೆಂಡತಿ ಬಂದಳ ನೀವ ಈ ಕರಿತಾಳ, ನನಗೆ ಕರಿತಾಳ. ಪಾ ಕಟ್ಟಿ ಮೇಲೆ ಕೂತ್ ಕೆಮ್ಮವ ಇವ. ಹೆಣತಿ ನೋಡ್ಲೆ ಅಂತ ಹೇಳಿ ಆಕಿ ನೋಡ್ಲಿಲ್ಲ. ಆಕಿ ಏನ್ ಮಾಡಿದ್ರ ಹಿಂಗ ಸೆರಗ್ ಹಿಂಗ ಆಕೆ ನೋಡ್ಲೇ ಇಲ್ಲ ಆಕಿ. ಈಗ ಅನ್ನೋ ಅಲ್ಲೇ ಎಲ್ಲಿಗ ಇಲ್ಲ ಎಲ್ಲಿ ಇಲ್ಲ ನಿಗಾನೇ ಮಾಡ್ಲಿಲ್ಲ ಆಕಿ. ಕೊಡ ತುಂಬ್ಕೊಂಡು ಹೋದಳು ಮನಿಗೆ. ಇದೇನು ಬತ್ತಲ್ಲ ಪೈರಣ ಅಂದ್ರೆ, ಊರನ್ ದನ ಬರ್ತಾವ ನೋಡ್ರಿ 5:30ಗೆ, ಎಲ್ಲ ದನಗಳು ಬಂದು ಅಂತ ಅವ್ರ ಮನಿ ದನಗಳು ಬಂದು ಎಮ್ಮಿ ಅದು, ಆ ಎಮ್ಮಿ ಬಾಲ ಹಿಡ್ಕೊಂಡು ಹೊಂಟಿವ ಮನಿಗೆ. ಮನಿಗೆ ಹೋದ, ಎಮ್ಮಿ ಒಳಗೆ ನಡೆದಿತ್ತು. ತಲಬಾಗಲಿ ಕಾಲು ಹಿಡಿದು ಎಮ್ಮಿ ಬಾಲ ಹಿಡ್ದು ಹಿಂಗೆ ಜೊಗ್ಗತ್ತಂತ. ಈಗ ಬ್ಯಾಡ ಅಂದ್ರೂ ಎಮ್ಮಿ ಕರ್ಕೊಂಡು ಹೊಂಟದ. ಈಗ ಏ ಸಾಧೋದ್ ನಡಿ, ಈ ಕಡೆ ಬರೋದಿಲ್ಲ ಒಳಗೆ, ಬ್ಯಾಡಲ್ಲ. ಈಗ ನೋಡಿ ಜೊಗ್, ಈಗ ನೋಡ್ರಿ ನೋಡಿಗ ಬಾಲ ಹಿಡ್ದಾನ, ಬಾಲ ಇವ ಹಿಡ್ದಾನ್ರಿ, ಅದು ಕರ್ಕೊಂಡು ಹೊಂಟದ ಒಳಗ. ಹಿಂಗಾದ್ರ ಸಾಧು ಆತಾರ್ರೆ? ಇವು ಸಾಧು ಅಲ್ಲ, ಸಾಲ ಹೆಚ್ಚಾಗಿ ಸಾಧು ಆಗೋರು ಬೇರೆ. ಸಾವಿನಿಂದ ದೂರ ಮಾಡವ ಸಾಧು, ನಮ್ಮೊಳಗಿರ್ತಕ್ಕಂಥ ತೊಳೆದು ಸ್ವಚ್ಛ ಮಾಡವ ಸಾಧು, ನಮಗ ಪಾಪವನ್ನು ಕಳೆದು ಪುಣ್ಯವನ್ನು ಲಭಿಸವ ಸಾಧು ಅಂತಾರ ಅವನಿಗೆ. ಅಂತಾರ ನೋಡ್ರಿ, ಸಾಧು ಶರಣ ಬಸವೇಶ್ವರ ಮಹಾರಾಜ್ ಕೀ ಅಂತಾರಲ್ರಿ, ಸಾಧು ಶಿವಲಿಂಗೇಶ್ವರ ಮಹಾರಾಜ್ ಕೀ, ಸಾಧು ಸಿದ್ಧಲಿಂಗೇಶ್ವರ ಮಹಾರಾಜ್ ಕೀ, ಇವ್ರಿಗೆ ಸಾಧು ಅಂತಾರ. ಲಚ್ಚಾಣ ಸಿದ್ದಪ್ಪ ಮಹಾರಾಜ್, ಯಲ್ಲಪ್ಪ ಮಹಾರಾಜ್, ಶಂಕರ್ಲಿಂಗ, ಇವ್ರಿಗೆ ಸಾಧು ಅಂತಾರ. ಸಾಧು ಇರ್ಲಿ. ಇಲ್ಲಿ ಸಾದಾ ಸಬ್ಸೆ ಜಾದಾ ಶರಣ ಹೊಲ ಎಲ್ಲ ಹಸನ ಮಾಡ್ದ. ಎಲ್ಲರೂ ಬಿತ್ತಲಕತ್ತಾರ, ನಾನು ಹೊಲದಾಗನು ಬಿತ್ತಬೇಕಂತ ಹೇಳಿ. ನೋಡ್ರಿ, ನಾನು ಹೊಲ್ದಾಗ ಬಿತ್ತಬೇಕಂತ ಬುಕ್ಕ ತಗೊಂಡ, ಬೀಜ ತಗೊಂಡ, ಬಿತ್ತಬೇಕಂತ ಹೇಳಿ ಕುಂಟಿ ತಗೊಂಡು ನಡ್ದ. ಎಲ್ಲಿಗೆ? ಹೊಲಕ್.
ಗಂಡ ಹೆಂಡತಿ ಇಬ್ರೇ. ಅವ್ರಿಗೆ ಇವ್ರಿಗೆ ಕೇಳ್ದ, ಜರ ಎತ್ತುಗಳು ಕೊಡ್ರಿ ನನಗೆ, ಬಿತ್ತಿ ಕೊಡ್ತೀನಿ. ಏ ಅಲ್ಲೇನು ಬಿತ್ತಿಯೋ, ಅಲ್ಲಿ ಏನದ ಅಂತ ಬಿತ್ತತಿ, ಏನು ಹುಚ್ಚಿದಿ ಶರಣ? ಶಿವ ಕೊಟ್ಟಿದ್ದದ, ಪರಮಾತ್ಮ ಕೊಟ್ಟಿದ್ದದ, ಅದಕ್ಕೆ ಕಾಯಕಕ್ಕೆ ಮಹತ್ವ ಕೊಡಬೇಕು. ನಾವು ಏನು ಮಾಡೋದದ ಫಲ ಅಪೇಕ್ಷೆ ಮಾಡಬಾರ್ದು. ಕಾಯಕಕ್ಕೆ ಬಸವಾದಿ ಪ್ರಮಥರೆಲ್ಲ ಕಾಯಕವೇ ಕೈಲಾಸ ಅಂದಾರ. ಅದಕ್ಕೆ ನನಗೆ ಎತ್ತುಗಳು ಕೊಡ್ರಿ ಅಂತ ಹೇಳಿ ಮತ್ತೊಬ್ಬರ ಬಲಿ ಎತ್ತುಗಳು ತಂದು ಬಿತ್ತಲ್ಕತ್ತಾನ ಶರಣ. ಎಲ್ಲರೂ ಬಿತ್ತಕತ್ತಾರ, ಶರಣನು ಮಡ್ಡಿ ಹೊಲದಾಗ ಬಿತ್ತಕತ್ತಾನ. ಕರಕಿ ಬಂಜರಿ ಭೂಮಿಯೊಳಗೆ ಉಕ್ಕಿ ಬಿತ್ತಿ ಬೆಳಿಬೇಕಂತ ಹೇಳಿ ಸಂಕಲ್ಪ ಮಾಡ್ಯಾರ ಗಂಡ ಹೆಂಡತಿ. ಸಂಕಲ್ಪ ಮಾಡ್ಬೇಕು. ಗಂಡ ಹೆಂಡತಿ ಏನ್ ಮಾಡ್ಬೇಕ್ರಿ? ಸಂಕಲ್ಪ ಮಾಡ್ಬೇಕು. ಚಲೋ ಕನಸು ಬಿತ್ತು ಅಂತಂದ್ರೆ ಗಂಡ ಹೆಂಡತಿ ಕೂಡಿ ದೀಪ ಹಚ್ಬೇಕು. ಈ ಕನಸುಗಳು ಚಲೋ ಬೀಳಲ್ರಿ, ಪಿಕ್ಚರ್ ಹೀರೋಗಳು ಬರ್ತಾರ ಒಳಗೆ ಕನಸಿನ್ಯಾಗ, ಹೌದಲ್ರಿ? ನೀವು ಗಂಡಗೆ ಪ್ರೀತಿ ಮಾಡಿದ್ರಿ, ಆ ಕಡೆ ಈ ಕಡೆ ಹೋಲಾರ್ದಂಗೆ ಮಾಡಿದ್ರಿ ಅಂದ್ರ ಅವ ಮನ್ಯಾಗೆ ಇರ್ತಾನ, ನಿನ್ನ ಸುತ್ತಾನೆ ಬರ್ತಾನ, ಪ್ರೀತಿ ಮಾಡ್ತಾನ, ಪ್ರೇಮದಿಂದ ಇರ್ತಾನ. ನೀವೇ ಬೈಲಿಕತ್ರಿ ಅಂದ್ರೆ ಮತ್ತೊಬ್ಬರ ಸಂಘ ಮಾಡಿ ಬೀಡಿ ಸೇದಾದ್, ಗಾಂಜಾ ಸೇದಾದ್, ಕುಡ್ಯಾದ್, ಚಟಗಳು ಕಲ್ಕೊತ್ ನನ್ನ ಹೆಂಡತಿ ಬೈತಾಳ, ನಾನು ಹ್ಯಾಂಗೆ ಮಾಡಲಿ, ಏನು ಮಾಡಿದ್ರು ಏನು ತಂದು ಕೊಟ್ರು ಮನೆ ಕಿರಿಕಿರಿನೇ ರೀ, ಒಂದು ಹೊಡೆದು ಬರಮ್ ನಡಿ ಅಂತೇಳಿ ಹಾಕಿ ಬರ್ತಾನ ಬಾಟ್ಲಿ. ಎಲ್ಲ ಕೆಡೋದು ನಮ್ಮ ಕೈಯಾಗೆ ಅದ. ಚಂದ ಮಾಡಿ ಊಟ ಮಾಡಿ ಚಂದ ಅವ್ರಿಗೆ ಅಡಿಗೆ ಮಾಡಿ ಬೇಡಿದ್ದನ್ನ ನೀವು ಕೊಟ್ರಂದ್ರೆ ಎಲ್ಲೆಲ್ಲಿಗೆ ಹೋಗಲ್ಲ ಅವರು. ಪ್ರೀತಿ ತೋರ್ಸ್ರಿ, ಅಂತಃಕರಣದ ಪ್ರೀತಿ ಇರ್ಬೇಕು. ಸುಮ್ಮ ಮ್ಯಾಲಿನ ಮಾತಿಗೆ ಡಂಬಾಚಾರಿಗೆ ಪ್ರೀತಿ ಅಲ್ಲ, ಪ್ರೀತಿ ತೋರಿಸ್ಬೇಕು. ಒಬ್ಬವ ಕುಡ್ದು ಬರ್ತಿದ್ನಂತ, ಕುಡ್ದು ಬರವ ಹೆಂಡತಿಗೆ ಹೊಡ್ಯಾವ, ಹೆಂಡತಿಗೆ ಹೊಡ್ಯಾವ. ಅವಾಗ ಹೆಂಡತಿ ಎಷ್ಟು ವರ್ಷ ಅಂತ ಯಾವ ದೇವ್ರನ್ನೂ ನಮ್ಮ ಕಡೆಗೆ ಮುಖನೇ ಮಾಡಿಲ್ಲ. ಆ ಸಂಸಾರ ಅಂದ್ರೆ ಇದು ಸಂಸಾರದ ಹೇಳ್ಬೇಕ್ರಿ ನಾವು. ಸಂಸಾರ ನಡೆದದ ಶರಣದ್ದು, ಇವತ್ತು ಮುಗೀತದ, ನಾಳೆಗೆ ಸಂಸಾರ, ನಾಳೆಗೆ ಪವಾಡಗಳು ಚಾಲೂ ಆತಾವ. ಸಂಸಾರ ಮುಗಿದು ಪಾರಮಾರ್ಥಕ್ಕೆ ಬರ್ತಾನ, ಭಾಳ ಮಜಾ ಅದ. ಇಲ್ಲಿ ದಿನನಿತ್ಯ ಬರವ, ಹೆಂಡತಿಗೆ ಹೊಡ್ಯಾವ, ಹೋಗವ. ಆಕಿ ತನ್ನ ಗೆಳತಿಗೆ ಹೇಳಕ್ಕೆ, ಐ ನಾವು ನಡ್ಲಿಕ್ಕೆ ಬಂದೀವವ್ವ, ನಿಮ್ ನಾವು ಕೂಡೆ, ನೀವೆಲ್ಲ ಚಲೋ ಆದ್ರಿ, ಹೊಲ ತೊಗೊಂಡ್ರಿ, ಪ್ಲಾಟ್ ತೊಗೊಂಡ್ರಿ, ಮನಿ ಕಟ್ಟದ್ರಿ, ನಂದು ನೋಡ್ಯವ್ವ ನನ್ನ ಗಂಡ ಬರೀ 24 ನಾ ಕೂಲಿ ಮಾಡಿದನು ಒಯ್ದು ಕುಡ್ದು ಬರ್ತದ, ಅಯ್ಯವ್ವ ಏನು ಮಾಡಲಿ. 12 ವರ್ಷ ಹಂಗೆ ಮಾಡ್ಯಾನ. ಎಷ್ಟು ವರ್ಷ ರೀ? 12 ವರ್ಷ. ಪಾಪ ಕೂಲಿ ಮಾಡ್ಕೊಂಡು ಬರ್ತಿದ್ದಳು, ರೊಕ್ಕ ಬೇಡ್ದಾಗ ಕೊಡ್ತಿದ್ದಳು, ಕೊಡ್ಲಿಲ್ಲ ಅಂದ್ರೆ ಹೊಡಿತಿದ್ದ. ಒಂದಿನ ಚಿತ್ತ ನಿಷಾದಾಗ ನಿಂದ್ರಕ್ಕೆ ಬರ್ಲಾಗ್ಯದ, ಆ ಕಾಡಿ ಈ ಕಾಡಿ ಅಳ್ಳಾಡ್ಕೋತ ಹೊಂಟಾನ್. ಅಕ್ಕಿ ರೊಟ್ಟಿ ಮಾಡ್ಲಕತ್ತಾಳ ಹೆಣತಿ, ಹೆಣತಿ ರೊಟ್ಟಿ ಮಾಡಕತ್ತಾಳ. ಆ ಕಾಡಿ ಈ ಕಡೆ ತೂಕೋತ್ ಬಂದು ಮನೆಗೆ ಹಂಗೆ ಅಳ್ಳಾಡ್ಕೋತ ಒಳಗೆ ಬಂದ, ರೊಕ್ಕ ಕೊಡೋ.
ನಾ ಕುಡಿದು ಬರ್ಬೇಕು, ರೊಕ್ಕ ಕೊಡು ಅಂತ ಜಗಳ ತೆಗ್ದ. ನಿಂದ್ರಕ್ ಬರ್ಲಾಗ್ಯದ, ಇನ್ನ ಕುಡಿತೀನಿ ಅಂತ ಎಟ್ಟು ಕುಡಿತೀವೋ ಮಾರಾಯ ಆ ಅಂತ ಹೆಣತೆಲ್ಲಗತ್ತಾಳ. ನಂಗೆ ರೊಕ್ಕ ಕೊಡ್ತೇನು ಹೊಡಿ ಅಂದ. ನಾ ಕೊಡಲ್ಲ ಅಂದಳು. ನಿಂದ್ರಕ್ಕೆ ಬರ್ಲಾಗ್ಯದ, ಇನ್ನ ಏನು ಕುಡಿತೀನಿ, ನಾ ಕೊಡಲ್ಲ ಹೋಗು ಅಂದಳು. ಕೊಡಲ್ಲಂತಿ ಅಂಥೇಳಿ ಆಕಿ ಒಲಿ ಮುಂದೆ, ಅದಕ್ಕೇನಂತೀರಿ, ಊದಗೊಳಿ ಅಂತೀರೇನು, ಊದುಗೊಳಿ, ಕೊಳಿ ಕೊಳಿ. ನಮ್ಮ ಶಾಂತ ಹೇಳ್ತಾನ್ರಿ ಎಲ್ಲ. ನೋಡಿದೇನು ಕೊಳಿ ಊದಿದಿ ಊದಿದೆ ಊದೇನು? ಭಾಳ ಹುಷಾರು, ಭಾಳ ಜಾಗ್ರವರಿ. ಎಕ್ಕಾಡಿ ಕಣ್ಣಿಲ್ಲ ಅವ್ರ, ಲಕ್ಷ ಎಲ್ಲ ಈ ಕಡೆ ಅವ. ಹಾಂ, ನಾ ಹಿಂಗೆ ಹೇಳಿದ ಒಂದು ಊರಾಗ, ನಿಮ್ಮ ಲಕ್ಷ ಎಲ್ಲ ನಮ್ಗೆ ಕೊಡ್ರಿ ಲಕ್ಷ ಅಂತೇಳಿ. ಎಲ್ಲರೂ ಒಂದೊಂದು ಲಕ್ಷ ರೂಪಾಯಿ ಕೊಡ್ಬೇಕ್ರಿ ಅಂದರು. ಒಂದೊಂದು ಲಕ್ಷ ಅಲ್ಲ ಯಪ್ಪ, ನಿಮ್ಮ ಲಕ್ಷ ನಮ್ಮ ಕಡೆಗಿರ್ಲಿ. ಅವಾಗ ಕೊಳಿ ತಗೊಂಡ, ಕೊಳಿ ತಗೊಂಡು ಬಿಟ್ಟೇಟ್ ತಲಿ ಫಟ್ ಅಂತ ಹೊಡಿತ್ರಿ ತಲಿ, ಹಿಂಗೆಲ್ಲ ರಕ್ತ ಬಂದು ಮಾರಿ ಎಲ್ಲ ರಕ್ತ ಅಲ್ ಬಂತು. ಅದೇ ಟೈಮಿಗೆ ಅವರಪ್ಪ ಬಂದಾನ್. ಯಾರು? ತವ್ರ ಮನೇಲಿಂದ ಅಪ್ಪ ಬಂದಾನ, ಬಾಗಲಾಗ ನಿಂತಾನ. ಮಗಳ ಅಂದ ಹೊಡ್ಕೋತ ಹೋದಳು. ಅಪ್ಪ ಬಂದಾನಂದ್ರಪ್ಲೆ ಅಪ್ಪನ ಧ್ವನಿ ಕೇಳಿ ಹಂಗೆ ಹೋಗ್ಯಾಳ. ಇದೇನು ರಕ್ತ, ಇದೇನು ಮಗಳ, ಏನಿದು, ಏನಾಗ್ಯದ ತೆಲಿಗೆ, ಯಾಕ ಯಾಕ ಅಂತ ಕೇಳ್ದ. ಅವನಿಗೆ ಗೊತ್ತಿತ್ತು. ಅದು ಹಂಗೆ ನಿಂತದ್ರಿ, ಅದು ಕೈಯಾಗ ಹಿಡ್ಕೊಂಡು ನಡ್ಕೋತ್ ನಿಶೆನೆ ಇಳ್ದದ ಮಗಂದು ರಕ್ತ ನೋಡಿ. ಅವಾಗ ಹೇಳ್ಬೇಕಲ್ರಿ, ಗಂಡ ಬಂದು ಕುಡ್ದು ಹೊಡೆದಾನಂತೇಳಿ. ಹುಷಾರಿ ಹೆಣ್ಮಗಳಿದ್ದಳಕಿ. ತಾಳ್ಮೆ ಕೊಟ್ಟಿದ್ದ. ಅದಕ್ಕೆ ತಾಳಿ ನಿಮಗೆ ಕೊಳ್ಳಾಗ ಯಾಕೆ ಕಟ್ರಂದ್ರೆ, ತಾಳಿ ಎಲ್ಲಿಗೆ ಬರತ್ತನ? ಕುತ್ತಿಗೆ ಬರತ್ತನ ತಾಳಿ ಅಂತ ನಿಮ್ಗೆ ಕುತ್ತಿಗೆ ತಾಳಿ ಕಟ್ಟ್ಯಾರ. ಇರ್ಲಿ, ಇಕ್ಕಿ ತಾಳ್ಮೆ ಭಾಳ ಇತ್ತು. ಏನಂದಳು? ಯಪ್ಪ, ನಮ್ದು ಹಿತ್ತಲ್ದ ಬಾಗಲ ಸಾಣದದ, ನಾ ಹಂಗೆ ಬಾಗಿ ಹೋಗಲಾರ್ದೆ ಕಡಿನೆ ಹೋಗಿನಿ, ಅದಕ್ಕೆ ತಲಿ ಬಾಗಲು ಬಡದ ತೆಲಿಗಿ, ಅದಕ್ಕೆ ರಕ್ತ ಹೊಂಟದಯಪ್ಪ ಅಂತ ಹೇಳದಳಂತ. ಅವಾಗ ಇವ ಅದೇ ಕೇಳ್ದ, ಅಲ್ಲೇ ನಿಂತಿತ್ತು ನೋಡ್ರಿ. ಅವ ಕೇಳದ್ರಂತ, ಅಲ್ಲ 12 ವರ್ಷ ಆಯ್ತು ನಾನು ಹೆಂಡತಿಗೆ ಹೊಡಿತೀನಿ, ಇಟ್ಟು ರಕ್ತ ಹೊಂಟದ, ತಲಿ ಹೊಡೆದದ, ನನ್ನ ಗಂಡ ಹೊಡೆದಾನ ಅಂತ ಹೇಳಿ ಅವ್ರ ಅಪ್ಪಗೆ ಹೇಳಲಾಗ್ಯಾಳ, ನಾ ಎಂಥ ಮೂರ್ಖದೀನಿ ಅಂತೇಳಿ ಅವತ್ತಿಗೆ ಕುಡಿಯೋದು ಬಿಟ್ಟಂತವ. ಕುಡಿಯೋದು ಬಿಟ್ಟು ಹೊಲ ತೊಗೊಂಡ, 40 ಎಕರೆ ಹೊಲ ತೊಗೊಂಡಾನ. ಅದು ಊರು ಎಲ್ಲದ ಅಂದ್ರೆ ಅಥರ್ಗಾ ಅಂತ ಬರ್ತದ, ಅಫ್ಜಲ್ ಇದು ಬಿಜಾಪುರ ಜಿಲ್ಲಾ ಅಥರ್ಗಾ, ನಾಗಠಾಣ ಹತ್ರ, ಇವ್ರಿಗೆ ಗೊತ್ತದ. ಅಥರ್ಗದವ ಅವ. ನಡೆದಿದ್ದ ಘಟನೆ ಹೇಳ್ತೀನಿ. ಹೆಂಡತಿ ಮಾತು ಒಂದೇ ಮಾತಿಗೆ, ಯಪ್ಪ ಗಂಡ ಹೊಡೆದಿಲ್ಲ, ನನ್ನ ಗಂಡ ನನಗೆ ದೇವ್ರ ಹತ್ತಂಗನ ಯಪ್ಪ, ನನ್ನ ಗಂಡ ಹೊಡೆದಿಲ್ಲ, ನಾ ಬಾಯಿಗೆ ಹೋಗ್ಬೇಕಿಲ್ಲ, ಬಾಯಿಗೆ ಹೋಗಲಾರ್ದ ಕಡಿ ಹೋಗಿನಿ, ಅದಕ್ಕೆ ಹಂಗೆ ಮಾರಿ ಉಬ್ಬಿಸ್ಕೊಂಡು ಹೋಗಿನಿ, ಅದಕ್ಕೆ ಇಲ್ಲಿ ಬಡ್ದದ ಬಾಗಲ ಅಂತಾಳ. ಅದು ಕೇಳಿದ ಹುಚ್ಚಾಗ್ಬಿಟ್ಟವ. ನಾನು ಹೆಂಡತಿಗೆ 12 ವರ್ಷ ಹೊಡೆದೀನಿ, ಯಾರೆದುರು ಹೇಳಿಲ್ಲ. ನೋಡ್ರಿ ಹೆಂಗ ವೈರಾಗ್ಯ ಅನ್ನೋದು ಬದಲಿ ಆಗೋದು ತಡ ಹತ್ತಂಗಿಲ್ರಿ. ಅದಕ್ಕೆ ಕುಡ್ದು ಬಂದ ಬಳಕ ಯಾರು ಕುಡ್ದು ಬರ್ತೀರಂದ್ರು ಕುಡ್ದು ಬರಬೇಡ, ಜಗಳ ತೆಗಿಬೇಡ್ರಿ, ಇನ್ನೊಂದಿಟ್ಟು ಹೊಡಿ, ಐ ಚಲೋ ಇದ್ದೆಪ್ಪ. ಒಂದು ಅತಿ ಆಯ್ತು ಅಂದ್ರೆ ಅದಕ್ಕೊಂದು ಹಾದಿ ಸಿಗ್ತದೆ. ತಮ್ಮ ಮನಸ್ಸಿನ್ಯಾಗ ತಿಳ್ಕೋಬೇಕು. ಸಿದ್ಧಲಿಂಗ ಮುತ್ತನ ಮಠದೊಳಗೆ ಪುರಾಣ ಹಚ್ಚಾರ ಅಂದ ಬಳಕ ಇವತ್ತು ನಾ ಕೆಟ್ಟ ಚಟಗಳು ಇವತ್ತು ಬಿಡಬೇಕು, ನಾನು ಒಬ್ಬ ಚಲೋ ಮನುಷ್ಯ ಆಗಬೇಕು, ನಾನು 4 ಮಂದ್ಯಾಗ ಬರಬೇಕು, ಪರಿವರ್ತನೆ ಆಗ್ಬೇಕನ್ನೋ ಭಾವನೆ ಬರಬೇಕು. ಮನ್ಯಾಗ ಜಗಳ ಇರಬಾರ್ದ್ರಿ. ಜಗಳ ಎಲ್ಲಿರ್ತದ ಅಲ್ಲಿ ಅಜ್ಞಾನ ಇರ್ತದ, ಅಜ್ಞಾನ ಎಲ್ಲಿರ್ತದ ಅಲ್ಲಿ ದೇವ್ರು ಬರಂಗಿಲ್ಲ. ಯಾ ದೇವ್ರನ್ನು ಬರಲ್ಲ, ಮನುಷ್ಯರನ್ನು ಬರಲ್ಲ. ದೇವ್ರು ನಿಂಬಲ್ಲಿ ಮನ್ಯಾಗ ಬರ್ಬೇಕಾದ್ರೆ ನೀವು ಶಾಂತಿಯಿಂದ ಇರ್ಬೇಕು. ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರ, ಎಲ್ಲಿ ಸ್ವಚ್ಛ ಇರ್ತದ ಮನಿ ಮನಸ್ಸ ಇವೆರಡು ಎಲ್ಲಿ ಸ್ವಚ್ಛ ಇರ್ತದ ಅಲ್ಲಿ ಭಗವಂತನ ಅದೇ ಸ್ವರ್ಗ, ಅದೇ ಕೈಲಾಸ ಅಂತೇಳಿ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದಾರೆ ಪುಣ್ಯಾತ್ಮರೇ. ಅದಕ್ಕೆ ಮನ್ಯಾಗ ಹೆಂಗಿರ್ಬೇಕಂದ್ರೆ ನಕ್ಕೋತಿರ್ಬೇಕು. ಮನಿ ಗೆದ್ದು ಮಾರ್ಗೆದಿ ಅಂದಾರ. ಅದಕ್ಕೆ ನೀವೆಲ್ಲರೂ ಚಂದ ಇರ್ಬೇಕು ಅನ್ನೋದಕ್ಕೆ ಇದೆಲ್ಲ ಪುರಾಣ ಹಚ್ಚಿದ್ದು. ಶರಣ ಬಸವ ಹೆಂಡತಿ ಹೆಂಗಿದ್ದಳ ಅಂದ್ರೆ ಗಂಡ ಏನು ಹೇಳ್ತಾನ ಅದಕ್ಕೆ ಕೇಳ್ಬೇಕು. ಸಲಿಕಿ ತೋ ಅಂದ್ರೆ ಸಲಿಕಿ ತೋಬೇಕು, ಗುದಲಿ ತೋ ಅಂದ್ರೆ ಗುದಲಿ ತೋಬೇಕು. ಏ ಅದ್ಯಾಕ ನಾ ತವ್ರ ಮನೆಗೆ ಇವೆಲ್ಲ ಮಾಡಿಲ್ಲ, ನಮ್ಗೆ ಬರ್ಲಿ ಇವೆಲ್ಲ, ನಾ ಮಾಡಲ್ಲ. ಅಲ್ಲಿಲ್ಲಕ್ಕಿ ನಿಮ್ಮದಲ್ರಿನೇ ಹೇಳೋದು. ಓ ಮತ್ತು ನಿಮ್ಮದು ತಿಳ್ಕೊಂಡ್ರಿ ನೀವು, ಮಜಾ ಇರ್ತಾವ. ಅಂತಃಕರಣದ ಪ್ರೀತಿ ತೋರಿಸಿದೆಲ್ಲ ನನಗೆ ತಾಯಿ ತಂದೆಗೆ ಮರೆಸಿದಿ, ನನ್ನ ಅಣ್ಣ ತಮ್ಮದೇರಿಗೆ ಮರೆಸಿದಿ, ಎಲ್ಲರಿಗೆ ಮರೆಸಿ ನನಗೆ ಪ್ರೀತಿ ತೋರಿಸಿದ್ದೆಲ್ಲ, ನನಗಿವೆಲ್ಲ ಬ್ಯಾಡ ನೋಡ್ರಿ ಅಂತಾಳ ಮಾದೇವಿ. ಮಾದೇವಿ ಬಂದವ್ರಿಗೆ ಈ ಕಡೆ ಮನ್ಯಾಗ ದಾಸೋಗ ಮಾಡ್ಬೇಕು, ಈ ಕಡೆ ಅಡಿಗೆ ಮಾಡ್ಬೇಕು, ಹೊಲ್ದಾಗನು ಗಂಡನ ಸಂಗಟ ದುಡಿಬೇಕು. ಹೊಲ್ದಾಗ ಬಿತ್ತ್ಯಾರ ಇಬ್ರು ಕೂಡಿ, ಎಲ್ಲರೂ ಹೊಲ್ದಾಗ ಬೆಳೆ ಬೆಳೆದಾವ, ಬೆಳಿ ಇಷ್ಟಿಷ್ಟು ಬೆಳೆದಾವ, ಹೌದಲ್ರಿ? ಶರಣನ ಹೊಲ್ದಾಗ ಅಲ್ಲೊಂದಂಟ ಇಲ್ಲೊಂದಂಟ ಇಲ್ಲೊಂದಂಟ ಅಲ್ಲೊಂದಂಟ. ಊರಾಗೆಲ್ಲ ನಗವ್ರು, ನೀವು ಹೆಂಗೆ ನಗಲ್ಗತ್ತೀರಿ ಹಂಗೆ ಬ್ಯಾಡತ್ ಹೇಳಿವ ಅವನಿಗೆ ಶರಣಗ, ಏನು ಹುಚ್ಚದ ನೀವ ಅಂತ ಮಡ್ಯಾಗ ಎಲ್ಲರೇ ಹಿಂಗೆ ಜ್ವಾಳ ಅದು ಬಿತ್ತಿದ್ರೆ ಆತವ, ಏನು ಹುಚ್ಚದಾನ ಅಂತ ಬೈತಿದ್ರು. ಬೈಯೋರೆ ಭಾಳ ಮಂದಿ. ನೀವೆಲ್ಲ ಕೆಲಸ ಆದ ಬಳಕ ಹೆಸರಿಡೋರೆ ಭಾಳ ಮಂದಿಯಾರ.
ಮನಿ ಕಟ್ಟತನ ಮನಿ ಬಾಜುದ ಒಂದನಂತ, ಇದು ವಾಸ್ತು ಪ್ರಕಾರ ಮನಿ ಬಾಜುನೇ ಅನ, ಈ ವಾಸ್ತು ಪ್ರಕಾರ ಇಲ್ಲಿ ಟಾಯ್ಲೆಟ್ ಬರಬಾರ್ದಾಗಿತ್ತು. ಈಸ್ ದಿನ ಯಾಕೆ ಹೇಳಿಲ್ಲ ಮರ, ಮನಿ ಶಾಂತಿ ದಿವ್ಸ ಬಂದು ಹೇಳ್ತಾನಿವ, ಅಲ್ಲೇ ಬಾಜುನೇ ಅನ, ಬಾಜು ಇದ್ದಾಗ ಹೇಳ್ಬೇಕಲ್ರಿ, ಇದು ಬ್ಯಾಡಪ್ಪ, ಇದು ತೆಗಿ, ವಾಸ್ತು ಬರ್ಲತ್ತ ಹೇಳ್ಬೇಕಲ್ಲ. ಮನಿ ಶಾಂತಿ ಹೇಳ್ತಾನಿವ. ಇನ್ನೊಂದು ಜರ ಎಲ್ಲ ಚಲೋ ಆಗ್ಯದ, ಇದೊಂದು ಜರ ನಾಮಕರಣ ಮಾಡ್ಲಿಕ್ಕೆ ಭಾಳ ಮಂದಿ ಬರ್ತಾರ. ಅದು ಹೆಂಗೆ ತಯಾರು ಮಾಡ್ಯಾರ, ಹಿಂಗೆಲ್ಲ ಹೆಂಗೆ ಯೋಜನೆ ಮಾಡ್ಯಾರ, ಅದು ಮಾಡಿದವ್ರಿಗೆ ಗೊತ್ತಾ, ಎಷ್ಟು ಹೈರಾಣಾಗಿ ಮಾಡಿರ್ತಾರೆ. ಅದು ಯಾರು ದುಡ್ದಿರ್ತಾರ ಅವರಿಗೆ ಗೊತ್ತದ. ಹೊಲ ಹೊಸನ ಆಗಬೇಕಾದ್ರೆ ಗಂಡ ಹೆಂಡತಿ ಎಷ್ಟು ಪರಿಶ್ರಮ ಪಟ್ಟಾರ, ಎಷ್ಟು ಪರಿಶ್ರಮ ಪಟ್ಟಾರ. ಇಬ್ರು ಗಂಡ ಹೆಂಡತಿ ಹೊಲದಾಗ ದುಡ್ದು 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 ಕರ್ರಗಾಗ್ಯಾವ, ಕಾಗಿ ಆದಂಗ ಅಂತಾರ ನೋಡ್ರಿ. ಮತ್ತಿಲ್ಲಿ ಶರಣರು ಬಂದ್ರಂದ್ರೆ ಮನ್ಯಾಗನು ಊಟ ಮಾಡ್ಸೋದು, ಇದು ಮಾಡೋದು, ಹಿಂಗೆ ಮಾಡೋದು. ಅವಾಗ ಪರಮಾತ್ಮಗೆ ಬೇಡ್ಕೊಂಡ, ಎಲ್ಲರೂ ಮಾತಾಡ್ಲಾಗತ್ತಾರ, ಹೇ ಭಗವಂತ, ನಿನ್ನ ಸಲುವಾಗಿ ನಾವು ದುಡ್ದೀವಿ, ನಿನ್ನ ಸಲುವಾಗಿ ಇಬ್ರು ಹಗಲು ಇರಳು ನಿನ್ನ ಧ್ಯಾನನೇ ನಡೆದದ, ನಿನ್ನ ಏನು ಮಾಡಿದ್ರು ನಿಂದೇ ಅದ ಪರಮಾತ್ಮ, ಯಾಕೆ ಒಲ್ಮೆ ತಗೊಳ್ಳಲಾಗಿದೆ ಅಂತೇಳಿ ಹಿಂಗ ಅಂದು ಶರಣ ಮಕ್ಕೊಂಡು ಬಿಟ್ಟಾನ. ಮುಂಜಾನೆ ನೋಡತನ ಹೊಲದ ತುಂಬ ಬೆಳಿ ಬೆಳೆದು ನಿಂತದ. ಎಲ್ಲರ ಹೊಲದಕ್ಕಿಂತ ಇವನು ಬೆಳಿ ಅಲ್ಲೊಂದು ಅಂಟು ಇಲ್ಲೊಂದು ಅಂಟಿತ್ತು, ತನ್ ತಾನೇ ಬೆಳಿ ಎಲ್ಲ ಕಡೆಗೆ ಬೆಳೆದು ನಿಂತದ. ಎಲ್ಲರೂ ಅಂದ್ರಂತ, ಇವ ಶರಣ ಏನೋ ಮಾಟ ಮಾಯ ಮಾಡ್ಯಾನ, ನಿನ್ನೆ ಇದ್ದಿದ್ದಿಲ್ಲ ಮೊನ್ನೆ ಇದ್ದಿದ್ದಿಲ್ಲ, ಇವತ್ತು ಹೆಂಗ್ ಬಂತು, ಒಮ್ಮೆ ಒಮ್ಮೆ ಬೆಳಿ ಬಂತಲ್ಲ, ಏನೋ ಮಾಟ ಮಾಡ್ಯಾನ ಇವ, ಇವನ್ ಬಲ್ಲಿ ಏನೋ ಒಂದು ಕಳ ಅದ ಅಂತ ಮಂದಿ. ಹಿಂಗಂದ್ರು ಹಿಂಗನವ್ರು ಮಂದಿ, ಹಿಂಗೆ ದುಡಿದ್ರು ಹಿಂಗನವ್ರು. ಕೆಲವು ಮಂದಿ ನೋಡಕ್ ಬರ್ತಿತ್ತು, ಎಲ್ಲರೂ ಬೆಳಿ ಬೆಳೆದು ನಿಂತಾವ, ಎಲ್ಲರೂ ಬೇಲಿ ಕಟ್ಟ್ಯಾರ, ಪಕ್ಷಿಗಳು ಹೊಡಿತಾರ, ಹಕ್ಕಿ ಹೊಡಿತಾರ. ಹಕ್ಕಿ ಹೊಡ್ಲಿಕ್ಕೆ ಮ್ಯಾಲ ಅಂಟ ಕಟ್ತಾರ ನೋಡ್ರಿ, ಹಿಂಗ ಅಂಟ ಕಟ್ಟಿ ಹಕ್ಕಿಗಳು ಎಲ್ಲಿ ಚುಂಚಿ ಅಂತವ ಅಲ್ಲಿ ಹಳ್ಳ ಹೊಡಿತಾರ, ಕಲ್ಲು ಹೊಡಿತಾರ. ಶರಣ ಬೇಲಿ ಕಟ್ಟಿಲ್ಲ, ಹಕ್ಕಿಗಳಿಗೆ ಹೊಡೆದಿಲ್ಲ, ಬಿಟ್ಟು ಬಿಟ್ಟಾನ. ಎಲ್ಲರೂ ಹೊಲಕ್ಕೆ ಹೋಗಿವು ಸೈರ್ಯ ದನಗಳು ಇವನ್ ಹೊಲಕ್ಕೆ ಬಂದು ಅವರೆಲ್ಲ ಹೊಡೆದು ಕಳಿಸ್ ಬಳಕ ಎಲ್ಲಿಗೆ ಹೋಗ್ಬೇಕು? ಅವು ಹಚ್ಚನ್ ಬೆಳೆ ಇದ್ದಲ್ಲಿ ಬರ್ತಾವು ತಿಲ್ಲಕ್ಕ. ಅವು ಓಡಿ ಬಂದು, ಅವು ಆಕಳುಗಳು ಎಲ್ಲ ದನಗಳು ಓಡಿ ಬಂದು ಶರಣನ ಹೊಲದಾಗ ಮೈಲಿಕತ್ತಾವ. ಅವಾಗ ಯಾರೋ ಓಡ್ಕೋತ ಬಂದು ಹೇಳಿದ್ರಂತ, ಶರಣ ಬಸವ, ಪರಮಾತ್ಮ ನಿನಗೆ ಬೆಳಿ ಕೊಟ್ಟಾನ, ಬೇಲಿ ಕಟ್ಟಿ ಅವು ದನಗಳು ಮೈದು ನಡ್ದಾವ, ಆ ದನಗಳೆಲ್ಲ ಮೈದು ಹಾಳು ಮಾಡ್ಲಕತ್ತಾವ ಎಲ್ಲ ನಿನ್ನ ಬೆಳಿ, ಏನು ಹುಚ್ಚದಿರಿ ಗಂಡ ಹೆಂಡತಿ, ಮನ್ಯಾಗ ದಾಸೋಗ ಮಾಡ್ಕೋತ ಕುಂತೀರಿ, ಹೊಲಕ್ಕೆ ಬೇಲಿ ಕಟ್ಟಿಲ್ಲ, ಆ ಏನಿದು, ಏನು ಹುಚ್ಚದಿರಿ ಅಂದಾಗ ಅವಾಗ ಶರಣ ಅಂದನಂತ, ಮಾದೇವಿ, ಮನ್ಯಾಗ ದಾಸೋಗ ನಡ್ದದಲ್ಲ, ಹೊಲ್ದಾಗನು ದಾಸೋಗ ನಡ್ದದ.
ಮನ್ಯಾಗ ಮನುಷ್ಯರು ಉಣ್ತಾರ, ಹೊಲ್ದಾಗ ದನಗಳು ಉಣ್ತಾವ. ಮನ್ಯಾಗ ಮನುಷ್ಯರು ಉಂಡು ನೀರು ಕುಡ್ದು ಹೋಗ್ತಾರ, ದನಗಳು ಉಂಡು ನೀರೇ ಕುಡ್ದು ಎಲ್ಲಿ ನೀರು ಕುಡಿಬೇಕು? ನಡಿ ಹೋಗಿ ನೀರು ಕುಡ್ಸಮಂತಾನ ಹೆಂಡತಿಗೆ. ಹೋಗಿ ನಡಿ ನೀರು ಕುಡ್ಸಮ, ಅವು ಹಂಗೆ ಉಂಡು ಹಂಗೆ ಹಂಗೆ ಹೋಗ್ತಾವ. ಅಲ್ಲಿ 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 ಹಣ ಅಂದ್ರೆ ದೊಡ್ಡ ದೊಡ್ಡ ಬಾನಿಗಳನ್ನು ಕಟ್ತಾನ, ಹೊತ್ಕೊಂಡು ತಂದು ನೀರು ಹಾಕ್ಲಕತ್ತಾರ. ಅದಕ್ಕೆ ಹೌಸ್ ಮಾಡ್ಯಾನ್. ಹೌಸ್ ಮಾಡಿ ದನಗಳು ಹಂಗೆ ತಿಂದು ಹೋಗ್ಬಾರ್ದು, ಇವು ನೀರು ಕುಡ್ದು ಹೋಗ್ಬೇಕಂತ. ಪಕ್ಷಿಗಳು ಎಲ್ಲ ದಿನ ಇಲ್ಲಿ ನೀರು ಕುಡ್ಲಿಕತ್ತಾವ. ಹಿಂಗೆ ಯಾರ್ರಿ ಅಂತೇವೇನ್ರಿ ನಾವು? ನಮ್ಮ ಹೊಲ್ದಾಗ ದನ ಬಿಟ್ಟನವ ಯಾವನವ? ಸರಿ ನೀ ಹಿಂಗೆ ಸರಿ, ಯಾವಂದದ ಹೊಲ ಕಟ್ರೆ, ಯಾವ ದನಗಳು ಕಟ್ರೆ ಅವನು ಹೆಂಗೆ ಬಿಡಿಸ್ಕೊಂಡು ಹೋತಾನ ನೋಡಮ್. ನಾವು ಹಿಂಗಂತೀವಿ. ಅದಕ್ಕೆ ನಾವು ಶರಣರಾಗಲಾಗಿವಿ. ನಮಗ ಅವ್ರಿಗೆ ಏನು ವ್ಯತ್ಯಾಸ? ಪಾಲಕಿ ಹೊತ್ಕೊಂಡಿರ್ತಾರ ಅಂತಾರ ನೋಡ್ರಿ, ವೀರಭದ್ರೇಶ್ವರ ಪರಾಕ್ ಬಹು ಪರಾಕ್ ಅಂತಾರಿಲ್ರಿ. ಶ್ರೀಶೈಲ ಮಲ್ಲಿಕಾರ್ಜುನ ಪರಾಕ್ ಬಹು ಪರಾಕ್ ಅಂತಾರಲ್ಲ. ಶರಣ ಬಸವೇಶ್ವರ ಪರಾಕ್ ಬಹು ಪರಾಕ್. ಯಾಕೆ ಶರಣ ಬಸವಗ ನಮಗ ಪರಾಕ್ ಅದ ಅಂದ್ರ ನಾವು ಹಿಡ್ಕೊಂಡು ಕುಂತೀವಿ, ಅವ್ರು ಬಿಟ್ಟಾರ್. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಯಲ್ನ್ಯಾಗ ಬಂದೀವಿ. ಬರೇ ನಡಬರ್ ಕತ್ಲಿ, ಬರೇ ಜಗಳ ಜೀವಟಿ. ಇಲ್ಲೇ ಇರೋದಿತ್ತಂದ್ರೆ ಹ್ಯಾಂಗೆ ಮಾಡ್ತಾರೆ? ಒಂದು ಸಾಯದ ಗೊತ್ತಿದ್ರು ಇಟ್ಟು ಬಡ್ದಾಟದ ನಡೆದವು. ಕಟ್ಟಿಪಿಟ್ಟಿ ಸಂಸಾರ ನೇಟಿಲ್ಲ, ಇದು ಕಟ್ಟಿಕೊಂಡವ್ರು ಯಾರು ದಾಟಿಲ್ಲ. ಹುಟ್ಟೋದು ಸಾವೋದು ಬಿಟ್ಟಿಲ್ಲ, ಬಿಟ್ಟವರೇನು ಕೆಟ್ಟಿಲ್ಲ.